ಜಯ ಜಯ ಮಹಾ ಕಮಲಲೋಚನೆ ಆ ಜಯ ಜಯ ಮಹಾ ಕಮಲಲೋಚನೆ ಜಯ ಜಯ ಮಹಾ ಕಮಲಲೋಚನೆ ಜಯ ಜಯ ಮಹಾ ಕಮಲಲೋಚನೆ ಭಯ ನಿವಾರಿಣಿ ಭಾಗ್ಯಶಾಲಿನಿ ಭಯ ನಿವಾರಿಣಿ ಭಾಗ್ಯಶಾಲಿನಿ ಭಯ ನಿವಾರಿಣಿ ಭಾಗ್ಯಶಾಲಿನಿ ಚಿಂತೆಯೇ ಕೌವಾ ನಿಮ್ಮ ಮನಸ್ಸಿಗೆ, ಚಿಂತೆಯೇ ಕವ್ವಾ ಚಿಂತೆಯೇ ಕವ್ವಾ ನಿಮ್ಮ ಮನಸ್ಸಿಗೆ, ಸಂತಸದಿಂದ ಅಣ್ಣರಾಮಗೆ ಸಂತಸದಿಂದ ಅಣ್ಣರಾಮಗೆ ಪೊಡವಿ ಪತಿತನ ಕೊಡುವ ಭೂಪತಿ, ಪೊಡವಿ ಪತಿತನ ಕೊಡುವ ಭೂಪತಿ, ತಡೆಯದಲ್ಲಿಗೆ ತೆರಳು ಬೇಗದಿ, ತಡೆಯದಲ್ಲಿಗೆ ತೆರಳು ಬೇಗದಿ.
ಹೌದಮ್ಮ.
ಜಯ ಜಯ ಮಹಾ ಕಮಲಲೋಚನೆ ಭಯ ನಿವಾರಿಣಿ ಭಾಗ್ಯಶಾಲಿನಿ.
ಜಯ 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 ಜಯ. ಚಿಕ್ಕಮ್ಮ, ಕುಮಾರ ಲಕ್ಷ್ಮಣ ನಿಮ್ಮ ಅಂಗಡಿಯಲ್ಲಿ ಆಶೀರ್ವಾದವನ್ನು ಬೇಡ್ತಾ ಇದ್ದಾರೆ.
ಅಮ್ಮನ ಅಲ್ಲ ಗುಮ್ಮ.
ಅಮ್ಮ ಚಿಕ್ಕಮ್ಮ.
ಈಗ
ಹಾ, ನನಗೂ ಆಶ್ಚರ್ಯ ಆದದ್ದು ಅದೇ. ನನ್ನಮ್ಮ ನನ್ನ ಚಿಕ್ಕಮ್ಮ ಹೀಗಿರುವವಳಲ್ಲ. ಯಾಕೆ? ನೋಡಿದವರು ಸ್ವಾಭಾವಿಕವಾಗಿ ಕಲ್ಪಿಸಬೇಕು ಅಂತಾದ್ರೆ ನಿಮ್ಮ ಕಣ್ಣನ್ನು ನೋಡಿದರೆ ಕಮಲದ ನೆನಪಾಗ್ತದೆ. ಇವತ್ತು ಪರಿಸ್ಥಿತಿ ನೋಡಿದರೆ ಬಿಸಿಲಿನಲ್ಲಿ ಬಹಳ ಹದಗೆಟ್ಟ ಕಮಲ ನೋಡಿದಾಗ ಆಗ್ತದೆ ನಿಮ್ಮ ಕಣ್ಣನ್ನು ನೋಡಿದ್ರೆ ಅಷ್ಟೇ.
ನಾನು ಇರುವುದೇ ಹಾಗೆ.
ಹೌದಾ? ಆಗಲಿ ಅಮ್ಮ, ನೀವೇನೇ ಇದ್ರು ಈ ನಮ್ಮ ಅಯೋಧ್ಯೆಗೆ ಮಹಾ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ.
ಏನು ಅಂದ್ರೆ ಮಾ ಅಂದ್ರೆ ಏನು ಅರ್ಥ?
ಮಹಾ ಅದು ದೊಡ್ಡವಳು ಅಂತ, ಬಹಳ ದೊಡ್ಡವಳು ನೀನು ಅಂತ.
ಅದು
ಅಷ್ಟೇ ಅಲ್ಲ, ನಿಜವಾಗಿಯೂ ಅಯೋಧ್ಯೆಯಲ್ಲಿ ಭಾಗ್ಯಶಾಲಿನಿ ಯಾರು? ಅದು ನಮ್ಮ ಚಿಕ್ಕಮ್ಮ.
ಬಡ್ಕೋಬೇಕು.
ನಾನು ಹೇಳ್ತೇನಲ್ಲ, ನಾನು ಬಡ್ಕೊಳ್ಳುವುದಲ್ಲ, ನೇರ ಹೇಳ್ತೇನೆ.
ಹಾ, ಭಾಗ್ಯ ಅನ್ನೋದು ಬಂದು ಸುರಿದು ಬಿದ್ದಿದೆ ನೋಡು.
ಹಾ, ನಿಮ್ಮ ಕಾರಣದಿಂದ ಅದೆಲ್ಲ ನಿಮ್ಮ ಅಲ್ಲದೆ ಇದ್ರೆ ಯೋಚನೆ ಮಾಡಿ.
ಹಾ,
ನಮ್ಮಪ್ಪ ದಶರಥ ಮಹಾರಾಜ ಕೌಸಲ್ಯಾದೇವಿಯನ್ನು ಮದುವೆ ಆದ, ಮಕ್ಕಳಾಗಲಿಲ್ಲ. ಸುಮಿತ್ರಾದೇವಿಯನ್ನು ಮದುವೆ ಆದ, ಮಕ್ಕಳಾಗಲಿಲ್ಲ. ನಿಮ್ಮನ್ನು ಮದುವೆ ಆದ, ಆದ್ರೂ ಮಕ್ಕಳಾಗಲಿಲ್ಲ.
ಏನು ಹೇಳುದು ನಾನು?
ಎಂತ ಭಾಗ್ಯಶಾಲಿನಿ ನೀವು ನೋಡಿ.
ಅಂದ್ರೆ ಮೂವರು ಬಂಜೇರು ಅಂತ ಅರ್ಥ. ನೀನು ಆಕ್ಷೇಪ ಕೊಟ್ಟು
ಹಾಗಲ್ಲಮ್ಮ, ಅಲ್ಲ, ಹಾಗಲ್ಲ. ನಿಮ್ಮನ್ನ ಭಾಗ್ಯಶಾಲಿನಿ ಅಂತ ನಾನಲ್ಲಿ ಕಂಡುಕೊಳ್ಳುವುದಕ್ಕೆ ಕಾರಣವೇ ಅದು.
ಏನು?
ಇಬ್ಬರನ್ನು ಮದುವೆ ಆದಾಗಲೂ ಪುತ್ರಕಾಮೇಷ್ಟಿ ಮಾಡುವ ಸಂಕಲ್ಪ ನಮ್ಮ ಅಪ್ಪನ ತಲೆಗೆ ಬರಲಿಲ್ಲ. ಯಾಕೆ? ಸುಮಿತ್ರಾದೇವಿಯನ್ನು ಅಥವಾ ಕೌಸಲ್ಯಾದೇವಿಯನ್ನು ಮದುವೆ ಆದಾಗ ಪುತ್ರಕಾಮೇಷ್ಟಿಯ ಸಂಕಲ್ಪ, ಆ ಯೋಚನೆಯೂ ತಲೆಯಲ್ಲಿ ಬರಲಿಲ್ಲ, ಸೂಚನೆಯೂ ಬರಲಿಲ್ಲ. ಯಾಕೆ? ಅವ್ರು ಯಾರು ಭಾಗ್ಯಶಾಲಿನಿಗಳಲ್ಲ.
ಹಾ
ನಮ್ಮ ಅಯೋಧ್ಯೆಯ ಭಾಗ್ಯಶಾಲಿನಿ ನೀವು. ನಿಮ್ಮ ಮದುವೆ ಆದ್ಮೇಲೆ ಪುತ್ರಕಾಮೇಷ್ಟಿಯ ಸಂಕಲ್ಪ ಆದದ್ದಲ್ವೇ? ಹಾಗೆ ಅಷ್ಟೇ ಅಲ್ಲ ಅಮ್ಮ, ನಿಜವಾಗಿ ಒಂದು ನಿಮ್ಮ ಹೂ ಅಥವಾ ಊಹು ಎನ್ನುವ ಶಬ್ದವೂ ಸಹ ಈ ಅಯೋಧ್ಯೆಯಲ್ಲಿ ಏನನ್ನೂ ಮಾಡುತ್ತದೆ ಎನ್ನುವುದಕ್ಕೆ ಸಾಕ್ಷಿ ಇನ್ನೂ ನಡೆದಂತಹ ಘಟನೆ.
ಹ್ಮ್ ಹೋ
ಅಲ್ಲಿ ಉತ್ಸಾಹ ಉತ್ಸವ ನೋಡಬೇಕಮ್ಮ.
ಹಾ
ನನ್ನನ್ನ ರಾಮಚಂದ್ರನಿಗೆ ಪಟ್ಟಾಭಿಷೇಕವನ್ನ ಏರ್ಪಡಿಸಿದ್ದಾರೆ. ಕಾರ್ಯಕ್ರಮವೆಲ್ಲ ಮುಂದುವರಿದಿದೆ. ಒಬ್ಬೊಬ್ಬ ಭೂಪಾಲಕರೆಲ್ಲ ಬಂದು ಸೇರಿದ್ದಾರೆ.
ಹಾ
ನಮ್ಮ ಅಪ್ಪನು ಸಿಂಹಾಸನದ ಮೇಲೆ ಕುಳಿತಿರುವಂತಹ ನಮ್ಮ ಅಣ್ಣನನ್ನ ಕಂಡು ಧನ್ಯನಾಗಬೇಕು, ಅಷ್ಟೇ ಅಲ್ಲ ಆ ಚಂದವನ್ನ ನೋಡಬೇಕು ಎನ್ನುವ ಉತ್ಸಾಹದಲ್ಲಿದ್ದಾರೆ.
ಹಾ
ನೀವು ಮಾತ್ರ ಇಲ್ಲಿ ಬಂದು ಹೀಗೆ ಮಲಗಿಕೊಂಡಿದ್ದೀರಿ, ಇದು ಸರಿಯೇ ನಮ್ಮ ಇದು?
ಅಂದ್ರೆ ಅಮ್ಮನ ತಪ್ಪು ಹೇಳಲಿಕ್ಕೆ ನೀ ಬಂದವನ
ಹಾಗಲ್ಲ, ನೀವು ಅಲ್ಲಿಯ ತನಕ ಬೇಗ ಬಂದು ಒಂದು ಮಂತ್ರಾಕ್ಷತೆ ಹಾಕಿ ಆಶೀರ್ವಾದ ಮಾಡ್ಬೇಕಮ್ಮ ನೀವು.
ಮಂತ್ರಾಕ್ಷತೆ.
ಹೌದು.
ಲಕ್ಷ್ಮಣ ಮಹಾವೀರ ನಿನ್ನೋಳ್ ಆಡುವುದೇನೋ? ಲಕ್ಷ್ಮಣ ಮಹಾವೀರ ನಿನ್ನೊಳಾಡುವುದೇನು? ಲಕ್ಷ್ಯವಾದರೂ ಬಾರೆ ಕಾರಣ ಬೇರೆ, ಲಕ್ಷ್ಯ ಲಕ್ಷ್ಮಣವಾದರೂ ಬಾರೆ ಕಾರಣ ಬೇರೆಗೆ. ಹುಡುಗ ನೀನರಿಯೇ ಹೋಗತಿ ಶೀಘ್ರದಲ್ಲಿ, ಹುಡುಗ ನೀ ಅರಿಯೇ ಹೋಗತಿ ಶೀಘ್ರದಲ್ಲಿ.
ಹಾಗೂ
ನಮ್ಮ ಒಡವಿ ಪಾಲಕನಿಲ್ಲಿ ಬರಲು ಹೇಳಯ್ಯ, ನಮ್ಮ ಒಡವಿ ಪಾಲಕನಿಲ್ಲಿ ಬರಲು ಹೇಳಯ್ಯ, ನೀ ಬರಲು ಹೇಳಯ್ಯ.
ಲಕ್ಷ್ಮಣ,
ಲಕ್ಷ್ಮಣ ಮಹಾವೀರ ನೀನೋಳಾವುದೇನು?
ಓ ಲಕ್ಷ್ಮಣ, ಓ ನನ್ನ ಕಂದ ಮಗು, ನೀನು ಮಹಾವೀರ ಹೌದು.
ಚಿಕ್ಕಮ್ಮ, ಅಮ್ಮ, ತಾಯಿ, ಹ
ಯಾರು ಹಾಡೆ ಹೊಗಳಲೇಬೇಕು.
ಓಹೋ,
ವೀರತ್ವಕ್ಕೆ ಸರಿಯಾಗಿ ವಿವೇಕಿ ನೀನಲ್ಲ.
ಹಾ, ಹೊಡ್ ಹೊಗಳಿ ಹೊಗಳಿ ಹೊಂಡಕ್ಕಾಗದಾಗ ಆಯ್ತು.
ನೀ ಮಾಡಿದ್ದೇನೆ ನನ್ನ ಪಾಲಿಗೆ
ಮತ್ತೆ ಜಯ ಜಯ ಅಮ್ಮ ಅಂತ ಹೊಗಳಿದ್ದೇನೆ, ಸುಳ್ಳದು?
ಭಯ ನಿವಾರಣೆ ಎಂತದ ಅಂದ್ರೆ ನಾನು ಮಹಾ ಮಾರಿಯ ಭಯವನ್ನು ನಿವಾರಣೆ ಮಾಡುವವಳು ಮಹಾಕಾಳಿ.
ಹೌದು ಅಲ್ಲಪ್ಪ,
ಅಂದ್ರೆ ನೀನ್ ನನಗೆ ಹೇಳೋದು ಕಾಳಿ ಅಂತ ಏನು
ಅಲ್ಲವೇ ಅಲ್ಲ. ಭಯವನ್ನು ನಿವಾರಿಸುವುದು ಅಂದ್ರೆ ಅಭಯಪ್ರದಾಯಿನಿ.
ಹಾಗೆ ಹೇಳಿದ್ದೆ ನೀನು?
ಹಾಗೆ ಹಾಗೆ ಅಯ್ಯೋ, ಈಗ ನಮಗೆಲ್ಲ ಭಯ ಆಗಿದೆ, ಆ ಭಯವನ್ನು ನಿವಾರಿಸುವುದಕ್ಕೆ ನೀವೇ ಆಗ್ಬೇಕು. ಈಗ ನಿಮ್ ಬಿಟ್ಟರೆ ಗೊತ್ತೇ ಇಲ್ಲ.
ನಿಮ್ಮ ಭಯಕ್ಕೆ ಕಾರಣ ನಾನು.
ಅಲ್ಲ, ಹಾಗಲ್ಲ, ಶ್ರೀರಾಮಚಂದ್ರ ನಿಮ್ಮ ಆಶೀರ್ವಾದ ಇದ್ದ ವಿನಃ ಸಿಂಹಾಸನವನ್ನು ಏರುವುದಿಲ್ಲ ಅಂತ ಹೇಳಿದ್ದಾನೆ.
ಹ ಹುಡುಗಾಟ ನಿಮ್ದು ಹೆಚ್ಚಾಗಿ ಹೋಯಿತು. ಅದಕ್ಕೆ ಹೇಳಿದ್ದು ವಿವೇಕಿ ನೀನಲ್ಲ. ಯಾಕೆ ನಾನಲ್ಲಿ ಬರಲಾರೆ ಎಂಬ ಕಾರಣಕ್ಕಾಗಿ ಅಥವಾ ಬಂದಿಲ್ಲ ಎಂಬ ಆ ಕಾರಣಕ್ಕಾಗಿ ಅಲ್ಲಿ ಪಟ್ಟಾಭಿಷೇಕ ಆಗಿಲ್ಲ.
ಹ ಹ
ನನ್ನ ಬರ ನಿರೀಕ್ಷೆಯಲ್ಲಿ ಅವರೆಲ್ಲ ಇದ್ದಾರಾ?
ಹೌದಮ್ಮ, ಬೇಗ ಹೋಗುವ ಹೇಳಿ.
ನೀ ತಿಳಿದಷ್ಟು ಸುಲಭವಾಗಿ ಈ ವ್ಯವಹಾರ ಇಲ್ಲ.
ಎಷ್ಟು ಕಷ್ಟ ಆದ್ರೂ ಮಾಡ್ಲೇಬೇಕು, ಹೋಗುವ ಹೇಳಿ.
ಅಂದ್ರೆ ನನಗೆ ಆಜ್ಞೆ ಮಾಡುವ ನೀನು ನನ್ನ ನೀ ಮಾಡ್ಲೇಬೇಕು.
ಅಲ್ಲ, ನಾವು ಕೈ ಕೈ ಮುಕ್ಕೊಂಡು ಅಲ್ಲ, ಕಷ್ಟ ಆಗ್ತದಪ್ಪ ಹಿಂದೆ.
ನಿನ್ನೆ ಈ ಮುಸುಕಿನೊಳಗಿನ ಗುದ್ದು ನನಗೆ ಅರ್ಥ ಆಗುದಿಲ್ಲ ಅಂತ ಹೇಳಿದ್ಯಾ?
ಅಲ್ಲ, ಸುಲಭದಲ್ಲಿ ಸುಲಭದಲ್ಲಿಯೇ ಆಗ್ಬೇಕು ಅಂದ್ರೆ ಆಗ್ತದ ತಾಯಿ?
ಬರ್ಬೇಕು ಅಂತ ಕೈ ಮುಗಿದ್ರೆ ಏನಾಗ್ತದು? ನನಗೆ ಅಪ್ಪಣೆ ಮಾಡುವಂತವನು ನೀನು.
ಇಲ್ಲಪ್ಪ, ಬನ್ನಿ ಅಮ್ಮ.
ಹಾಗೆ ಕೇಳು,
ಹ
ಸಣ್ಣ ಪುಟ್ಟ ವ್ಯವಹಾರಲ್ಲಿ ಇದಲ್ಲ.
ಹೌದಪ್ಪ, ದೊಡ್ಡ ವ್ಯವಹಾರ ಇದು.
ನೀ ಏನೇ ಹೇಳು, ಹೇಗೆ ಹೇಳು, ಎಷ್ಟೇ ಹೇಳು, ಅಲ್ಲಿಗೆ ಬರುವ ಹೆಣ್ಣು ನಾನಲ್ಲ.
ಹ ಅರೆ,
ಬರ್ತೇನೆ.
ಹಾ ಹೌದಾ? ಚಿಕ್ಕಮ್ಮ ಒಂದ್ಸಾರಿ ಹಾಗೆ ಹೊರಟಾಗ ಮಾತಾಡಿದ್ರು, ಅವ್ರು ಕೊನೆಗೆ ಬರ್ತಾರೆ ಅನ್ನೋ ವಿಶ್ವಾಸ ಉಂಟು ನನಗೆ.
ಯಾವಾಗ ಬರ್ತೇನೆ ಅಂತ ಕೇಳು.
ಯಾವಾಗ?
ನನ್ನ ಗಂಡ ಇದ್ದಾರಲ್ಲ, ನಿನ್ನಪ್ಪ, ಹಾ, ಅವ್ರು ಇಲ್ಲಿಗೆ ಬರ್ಬೇಕು.
ಹಾ, ದಶರಥ ಭೂಪತಿಗಳು. ಹಾ
ನನಗೆ ಏನೇ ತೊಂದರೆ ಇದ್ರೆ ಅವ್ರ ಹತ್ರ ಹೇಳ್ತೇನೆ, ಆಗ ಮಾತ್ರ ಅಲ್ಲಿಗೆ ನಾ ಬರ್ಲಿಕ್ಕೆ ಸಾಧ್ಯ.
ಹಾ
ಹುಡುಗ ಕ್ಷಣ ಹೊತ್ತಲ್ಲಿ ನಿಲ್ಬೇಡ, ಹೊರಟೋಗಿಲ್ಲಿಂದ.
ಹಾ, ಆದ್ರೆ ಕತೆ ಹಾಗಿಲ್ಲ ಅಮ್ಮ.
ಏನು
ಲಗ್ನ ಕೈದಿದೆ ಶೀಘ್ರದಿಂದಲೇ, ಲಗ್ನ ಕೈದಿದೆ ಶೀಘ್ರದಿಂದಲೇ.
ವಿಘ್ನವಾಗಿದೆ ನೀವು ಬಾರದೆ, ವಿಘ್ನವಾಗಿದೆ ನೀವು ಬಾರದೆ.
ಹೌದಮ್ಮ,
ಅಗ್ರಗಣ್ಯನು ಅಣ್ಣ ರಾಘವ, ಅಗ್ರಗಣ್ಯನು ಅಣ್ಣ ರಾಘವ, ಉಗ್ರನಾಗುವ ಹೋಗದಿದ್ದರೆ, ಉಗ್ರನಾಗುವ ಹೋಗದಿದ್ದರೆ. ಜಯ ಜಯ ಮಗ ಕಮಲಲೋಚನೆ ಭಯ ನಿವಾರಿಣಿ ಭಾಗ್ಯಶಾಲಿನಿ.
ಏನು
ನಮ್ಮಪ್ಪ ಬರ್ತಾರಪ್ಪ, ಅವ ಬರದೆ ನಿಮ್ಮಲ್ಲಿ ಅಲ್ಲದೆ ಮತ್ತೆ ಎಲ್ಲಿಗೆ ಹೋಗುವುದು?
ನಿನಗೆ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಒತ್ತಿ ಹೇಳುದು ಯಾಕ ನೀನು? ಹಾ, ಇಷ್ಟು ದಿವಸ ಅಮ್ಮ ಎಂಬುದಾಗಿ ಬಾಯಿ ಹೇಳುವ ನೀನು ಇವತ್ತು ಆ ಚಿಕ್ಕ ಚಿಕ್ಕ ಸೇರಿಸಿದ ಯಾಕೆ?
ಹ
ನನ್ನ ಸಣ್ಣಳ ಮಾಡ್ಲಿಕ್ಕ?
ಇಲ್ಲಪ್ಪ, ಈಗ ಮಾಡಿದ ಕೆಲಸ ಸ್ವಲ್ಪ ಚಿಕ್ಕದಾಯ್ತು, ಹಾಗಾಗಿ ಅದನ್ನು ಒತ್ತು ಒತ್ತು ಹೇಳ್ಬೇಕಾಯ್ತು.
ನಿಂದ ನಂದ ಏನ್ ಚಿಕ್ಕದ್ದು?
ನೀವು ಅಲ್ಲ, ಅಲ್ಲಿ ನಮ್ಮ ಅಣ್ಣ ರಾಘವ ಸಿಂಹಾಸನವನ್ನೇರುವುದಕ್ಕೆ ಸಿದ್ಧನಾಗಿದ್ದಾನೆ.
ಹಾ
ಮುಹೂರ್ತವು ಸಮೀಪಿಸುತ್ತಾ ಇದೆ. ನಿಮ್ಮ ಆಶೀರ್ವಾದದ ಹೊರತಾಗಿ ಸಿಂಹಾಸನವನ್ನು ಏರುವುದಿಲ್ಲ ಅಂತ ಅವನು ಹಠ ಹಿಡಿದು ಕುಳಿತಿದ್ದಾನೆ. ನೀವು ಅಲ್ಲಿಗೆ ಬರು ಬಂದ ಮೇಲೆ ಒಂದು ಆಶೀರ್ವಾದ ಮಾಡಿ, ಅಮ್ಮ ಸಿಂಹಾಸನವನ್ನು ಏರಿದ ಮೇಲೆ ಅಪ್ಪನಿಂದ ಅಪ್ಪನಲ್ಲಿ ನಾವೆಲ್ಲ ವಿನಂತಿ ಮಾಡ್ಕೊಳ್ತೇವೆ.
ಹ್ಮ್ ಹ್ಮ್
ಒಂದ್ಸಾರಿ ಬಂದು ಹೋಗುವುದಲ್ಲ, ಯಾವತ್ತು ನಿಮ್ಮ ಹತ್ರನೇ ಉಳ್ಕೊಳ್ಳಿ ಅಂತ ನಾವೆಲ್ಲ ವಿನಂತಿ ಮಾಡ್ತೇವೆ ಅವ್ರ ಹತ್ರ.
ಹಾ ನಮ್ಮ ಪರಿಸ್ಥಿತಿ ಇಲ್ಲಿವರೆಗೆ ಶೋಚನೀಯ ಆಯ್ತು ಅಂತ ಅರ್ಥ.
ಈಗ ಅವ್ರು ಬರುದು
ಅಪ್ಪ ಅಮ್ಮನ ಸುಧಾರಿಸ್ಲಿಕ್ಕೆ ಮಕ್ಕಳ ಏನು?
ಹಾಗಲ್ಲಮ್ಮ, ನಾನೀಗ ಹೋಗುವುದು, ದಶರಥ ಭೂಪಾಲನ ನನ್ನ ಅಪ್ಪನನ್ನು ಕಳುಹಿಸಿಕೊಡುವುದು ನಿಮ್ಮ ಮಾತುಕತೆ ಅಲ್ಲಿ ಲಗ್ನ ಕುಳಿತುಕೊಳ್ತದ.
ಹಾ
ನೀವು ಮಾತಾಡುವುದುಂಟು ಅಂತ ನಿಮಗೆ ಗೊತ್ತುಂಟು, ನನಗೆ ಗೊತ್ತುಂಟು, ಆ ಲಗ್ನಕ್ಕೆ ಗೊತ್ತುಂಟ?
ಹಾ ಒಮ್ಮೆ ನಾನು ಬ ನಾ ಅಲ್ಲಿಗೆ ಬಂದಿಲ್ಲ, ಏನ್ ಆದೀತು?
ಅಯ್ಯೋ, ಸಿಂಹಾಸನವನ್ನು ಏರದೆ ಅಗ್ರಗಣ್ಯನಾಗಿರುವಂತಹ ನನ್ನಣ್ಣ ಉಗ್ರನಾಗ್ತಾನೆ.
ಹಾ ಹಾ ಬರಲ್ಲಿ ಏನನ್ನ ಹೇಳಿದ್ದು?
ನಿನ್ ಸಿಟ್ಟು ಬರ್ತದೆ.
ನನ್ನದೇ ಹಾಲನ್ನ ಕೊಟ್ಟು ರಾಮನನ್ನ ನಿಮ್ಮೆಲ್ಲರನ್ನ ಬೆಳೆಸಿದವಳು ನಾನು.
ಹೌದಮ್ಮ.
ಈಗ ಏನಾಯ್ತು ಅಂದ್ರೆ ನಾನಲ್ಲಿಗೆ ಭಾರತೀಯ ರಾಘವ ನನ್ನ ಬಗ್ಗೆ ಸಿಟ್ಟಾಗ್ತಾನಲ್ಲ, ಅಂದ್ರೆ ನಮ್ಮ ಪರಿಸ್ಥಿತಿ ಅಷ್ಟು ಶೋಚನೆ ಆಯ್ತಾ ಇಲ್ಲಿ.
ಹ, ಅಲ್ಲಿ ನಿಮ್ಮ ನಿಮ್ಮ ಬಗ್ಗೆ ಅಲ್ಲಮ್ಮ ಸಿಟ್ಟಾಗುವುದು, ಕರೆದುಕೊಂಡು ಬಾ ಎನ್ನುವುದಾಗಿ ನನ್ನನ್ನು ಕಳುಹಿಸಿದ್ದಾನಲ್ಲ, ನಾನು ಕರ್ಕೊಂಡು ಹೋಗದೇ ಇದ್ರೆ ನನ್ನ ಮೇಲೆ ಸಿಟ್ಟಾಗ್ತಾನೆ ಅಂತ ಹೇಳಿದ್ ನಾನು.
ಹಾ ಏನು ಹಾಗೆ ಬಾಬಿಟ್ಟು ಹೇಳು ನಿನ್ನ ಬಗ್ಗೆ ಅಂತ.
ಹಾಗಾಗಿ ಅಣ್ಣನಿಗೆ ಸಿಟ್ಟು ಬರುವಾಗ ಮಾಡಬೇಡಿ.
ಅವು ನಿನ್ನ ಬಗ್ಗೆ ಸಿಟ್ಟಾಗಲಿ ಸಿಟ್ಟಾಗದೆ ಹೋಗ್ಲಿ.
ನಾನು ನೋಡಿ, ಅಣ್ಣ ಅಣ್ಣ ಆಜ್ಞೆ ಮಾಡಿದ್ದಾನೆ, ಅಮ್ಮನನ್ನು ಚಿಕ್ಕಮ್ಮನನ್ನು ಕರ್ಕೊಂಡೇ ಬರಬೇಕು ಅಂತ ನನಗೆ.
ಯಾರಿಗೆ? ನನ್ ಹಾ
ನಾನು ಹಾಗಾಗಿ ನೀವು ಹೋಗ್ಲಿಲ್ಲ ಅಂತಾದ್ರೆ ನನಗೂ ಹೋಗುವ ಕೆಲಸವೇ ಇರುವುದಿಲ್ಲ. ನೀವು ಹೊರಡುವಲ್ಲಿ ತನಕ ನಾನು ಇಲ್ಲೇ ಕುಳಿತುಕೊಂಡಿರ್ತೇನಮ್ಮ.
ಲಕ್ಷ್ಮಣ
ತಡವ ಮಾಡುವುದೇಕೆ ತಡವ ಮಾಡುವುದಕ್ಕೆ ತರಳ ಪೋದುವುದಕ್ಕೆ ತರಳ ಪೋದುವುದಕ್ಕೆ ನಡೆ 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 ಬರಲೆನ್ನ ಕಾಂತ ಮೋಹನ್ನ, ನಡೆ ನಡೆ ಬರಲೆನ್ನ ಕಾಂತ ಮೋಹನ್ನ.
ಮೊದಲು ಹುಟ್ಟಿದ ಕಿವಿಗಿಂತ ಕಡೆ ಹುಟ್ಟಿದ ಆ ಕೋಡೆ ಚುರುಕಂತೆ.
ಹಾ, ಗಟ್ಟಿ
ಹಾಗೆ ನೀನು ಯಾರಾಯ್ತಾ ಗಟ್ಟಿಯ ಗಟ್ಟಿ ಅಂತ ತೋರಿಸ್ತೇನೆ ಬಾ.
ಗಟ್ಟಿ. ಹ್ಞೂ,
ಹಠ ಹಿಡಿದು ಕುಳಿತುಕೊಂಡೆ ಅಕ್ಷರ ನಿನ್ನ ಜೊತೆ ನಾ ಬರ್ತೇನೆ ಎಂಬುದಾಗಿ ಭಾವಿಸ್ತಿದೀಯಾ?
ದಯಮಾಡಿ ಬರ್ಬೇಕಮ್ಮ.
ನೋಡು, ನೀನು ಎಷ್ಟು ಈ ಬಗಿಲ ಹಠ ಹಿಡಿದು ಕುಳಿತುಕೊಳ್ತೀಯೋ ನಾನು ಅಲ್ಲಿ ಬರ್ಲಿಕ್ಕೂ ಅಷ್ಟೇ ತಡ ಆಗ್ತಿದೆ.
ಅಲ್ಲ ಹಾ ಅಲ್ವಾ? ಹಾಗಾಗಿ ಯಾರಿಗೂ ಹಠವೇ ಬೇಡ, ಇಬ್ಬರು ಹೊರಟು ಬಿಡೋಣ ಇಲ್ಲಿ.
ಹಠ ಹಠವೇ.
ಅಲ್ಲ ನೋಡಿ, ನಮ್ಮಣ್ಣ ಸಿಂಹಾಸನವನ್ನು ಏರಬೇಕು ಎನ್ನುವುದು ಇಡೀ ಅಯೋಧ್ಯ ನಾಡಿನವರ ಅಪೇಕ್ಷೆ, ಹಲವು ಜನರ ಅಪೇಕ್ಷೆ. ಹಾಗೆ ಸಿಂಹಾಸನವನ್ನು ಏರುವ ನಮ್ಮ ಅಣ್ಣನಿಗೆ ಅಪೇಕ್ಷೆ, ನಿಮ್ಮ ಆಶೀರ್ವಾದದ ಅಪೇಕ್ಷೆ. ಹಾಗಾಗಿ ನೀವು ಅಲ್ಲಿಗೆ ಬಂದ್ರಿ ಅಂತ ಆದ್ರೆ ಒಬ್ಬರ ಆಸೆಯನ್ನಲ್ಲ, ಬಹಳ ಜನರ ಆಸೆಯನ್ನು ಈಡೇರಿಸಿದಾಗ ಆಗ್ತದೆ.
ಹಾ ಹೌದು,
ಹಾಗಾಗಿ ಬಹು ಜನರ ಅಪೇಕ್ಷೆಯ ಮೇರೆಗೆ ನಿಮ್ಮ ಆಗಮನ ಆಗ್ಬೇಕು.
ಅಂದ್ರೆ ನನ್ನ ಸ್ಥಾನ ಅಲ್ಲಿಯವರೆಗೆ ಬಂತು. ಉಳಿದವರ ಹೇಳಿದ ಹಾಗೆ ನನ್ನ ಬದುಕನ್ನು ರೂಢಿಸ್ಕೊಳ್ಬೇಕಲ್ಲ. ನಿನ್ನ ಮಾತಿಗೆ ಬೆಲೆ ಕೊಡುವಂತ ಸ್ಥಿತಿಯಲ್ಲಿ ನಾನಿಲ್ಲ. ಹಿಂದಿರುವಂತ ವ್ಯವಹಾರ ಏನು ಎಂಬುದಾಗಿ ನಿನಗೆ ಅರ್ಥ ಆಗಿಲ್ಲ. ಅದಕ್ಕೆ ನಾನು ಹೇಳಿದ್ದು ನೀನು ತರಳ ಎಂಬ ಹಾಗೆ ಬಾಲಕನ ಅಂತ ನೀನು ಈ ಬೆಲೆ ಹಠ ಹಿಡಿಯುವುದು ಒಳ್ಳೇದಲ್ಲ.
ಹ
ನೀ ಎಷ್ಟು ತಡ ಮಾಡಿದೋ ಅಲ್ಲಿ ಬರುವುದು ಅಷ್ಟೇ ತಡ ಆಗ್ತಿದೆ. ಆದಷ್ಟು ಬೇಗ ಹೋಗು. ನನ್ನ ಮೋಹನ ಇದ್ದಾರಲ್ಲ, ಅಂದ್ರೆ ನನ್ನ ಗಂಡ ನಿನ್ನಪ್ಪ, ಅವ್ರನ್ನಿಲ್ಲಿ ಕಳಿಸು, ಆಗ ಬರ್ತೇನೆ.
ಅಲ್ಲ, ನೀವು ಹಠ ಮಾಡಬೇಡಿ ಅಮ್ಮ, ನೀವು ಹಠ ಮಾಡಬೇಡಿ.
ಇಲ್ಲ ಇಲ್ಲ ಇಲ್ಲ,
ನಾನು.
ಇಲ್ಲ, ಆಗಲಿಲ್ಲ, ಆಗಲಿಲ್ಲ. ಏನು?